ಹೆಲ್ಮೆಟ್ ಹಾಕದನ್ನ ಪ್ರಶ್ನಿಸಿದ ಸಂಚಾರಿ ಪೊಲೀಸರು. ಸಂಚಾರಿ ಪೊಲೀಸರ ಕೈ ಕಚ್ಚಿದ ಬೈಕ್ ಸವಾರ. ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನ 10ನೇ ಕ್ರಾಸ್ನಲ್ಲಿ ಘಟನೆ. ಇಂದು ಮಧ್ಯಾಹ್ನ ಸುಮಾರಿಗೆ ನಡೆದ ಘಟನೆ. ಕೂಡಲೇ ಹೊಯ್ಸಳ ಸಿಬ್ಬಂದಿಯನ್ನ ಕರೆಸಿ ಆತನನ್ನ ವಶಕ್ಕೆ ಪಡೆದ ಪೊಲೀಸರು. ಸಂಚಾರಿ ಪೊಲೀಸರಿಂದ ಆರೋಪಿ ವಿರುದ್ಧ ದೂರು ದಾಖಲು. ಹೆಲ್ಮೆಟ್ ಹಾಕದೆ ಪ್ರಯಾಣಿಸ್ತಾ ಇದ್ದ ಬೈಕ್ ಸವಾರನೊಬ್ಬನನ್ನ ಪ್ರಶ್ನೆ ಮಾಡಿದ್ದಕ್ಕೆ ಸಂಚಾರಿ ಪೊಲೀಸರೊಬ್ಬರ ಕೈಯನ್ನೇ ಬೈಕ್ ಸವಾರ ಕಚ್ಚಿದಂತ ವಿಲಕ್ಷಣ ಘಟನೆ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನ 10ನೇ ಕ್ರಾಸ್ನಲ್ಲಿ ನಡೆದಿದೆ. ಇಂದು ಮಧ್ಯಾಹ್ನ ಸುಮಾರಿಗೆ ಘಟನೆ ನಡೆದಿದೆ. ಬೈಕ್ ಸವಾರನೊಬ್ಬ ಹೆಲ್ಮೆಟ್ ಧರಿಸದೆ ಪ್ರಯಾಣಿಸ್ತಾ ಇದ್ದ. ಈ ಸಂದರ್ಭದಲ್ಲಿ ಆತನನ್ನ ನಿಲ್ಲಿಸಿದಂತಹ ಸಂಚಾರಿ ಪೊಲೀಸರು ಆತನ ಬೈಕ್ನ ಕೀಯನ್ನ ತೆಗೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಆತ ಸಂಚಾರಿ ಪೊಲೀಸರೊಬ್ಬರ ಕೈಗೆ ಕಚ್ಚಿದ್ದಾನೆ. ಅಲ್ಲದೆ ವಾಗ್ವಾದ ಕೂಡ ನಡೆಸಿದ್ದಾನೆ. ಸ್ಥಳದಲ್ಲಿದ್ದಂತಹ ಸ್ಥಳೀಯರು ಪೊಲೀಸರ ನೆರವಿಗೆ ಬಂದಿದ್ದಾರೆ. ನೀನ್ಯಾಕೆ ಪೊಲೀಸರ ಕೈಯನ್ನ ಕಚ್ಚಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಆತ ಹೇಳಿದ್ದಾನೆ, ನಾನು ಅರ್ಜೆಂಟ್ ಆಗಿ ಆಸ್ಪತ್ರೆಗೆ ಹೋಗ್ಬೇಕಾಗಿತ್ತು, ಅವರು ನನ್ನನ್ನ ನಿಲ್ಲಿಸಿ ನನ್ನ ಬೈಕ್ನ ಕೀಯನ್ನ ಕಿತ್ಕೊಂಡ್ರು, ಅದಕ್ಕಾಗಿ ನಾನು ಅವರ ಕೈಗೆ ಕಚ್ಚಿದೆ ಅಂತ ಹೇಳಿದ್ದಾರೆ. ಕೂಡಲೇ ಆತನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹೊಯ್ಸಳ ಸಿಬ್ಬಂದಿಯನ್ನ ಕರೆಸಿ ಆತನನ್ನ ವಶಕ್ಕೆ ಪಡೆದಿದ್ದಾರೆ. ಅಲ್ಲದೆ ಆತನ ವಿರುದ್ಧ ದೂರು ಕೂಡ ದಾಖಲಾಗಿದೆ.
ಏನಮ್ಮ, ಏನ್ ಹೇಳಿದೆ ಹೇಳಮ್ಮ, ಏನ್ ಹೇಳ್ಬೇಕು ಹೇಳಿ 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 ಹೇಳಿ. ಏಯ್ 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 ಏಯ್, ಪೊಲೀಸರು ಕಚ್ತೀಯ ನೀನು?
ಅರ್ಜೆಂಟ್ ಹಾಸ್ಪಿಟಲ್
ಏನಕ್ಕೆ ಪೊಲೀಸರಿಗೆ ಏನಕ್ಕೆ ಕಚ್ತೀಯ? ಏನಕ್ಕೆ ಕಚ್ಚಿದ್ ನೀನು? ಕಚ್ಚಿದ್ ಏನಕ್ಕೆ ಪೊಲೀಸರಿಗೆ? ಪೊಲೀಸರಿಗೆ ಏನಕ್ಕೆ ಕಚ್ಚೋದ್ ನೀನು? ಪೊಲೀಸರಿಗೆ ಏನಕ್ಕೆ ಕಚ್ಚೋದ್ ನೀನು? ಏನು ಹೇಳು ಹೇಳು.
ಅರ್ಜೆಂಟ್ ಹಾಸ್ಪಿಟಲ್ ಹೋಗ್ತಾ ಇದ್ದೀನಿ.
ಕಚ್ಚಿದ್ ಏನಕ್ಕಮ್ಮ ನೀನು?
ನನ್ಗೆ ಯಾಕೆ ತಗೊಂಡ್ರು?
ಏನಕ್ಕೆ ನಿನ್ಗೆ ಅವ್ರಿಗೆ ನಿಲ್ಸಕ್ಕೆ ಅದು ಕೆಲಸ ಇದೆ, ಅಧಿಕಾರ ಇದೆ.
ಏನ್ ಮಾಡಿದೆ?
ನಿಲ್ಸೋ ಅಧಿಕಾರ ಇದೆ.
ವೈರಲ್ ಆಗಲಿ.
ಏನಮ್ಮ, ಏನ್ ಹೇಳಿದೆ ಹೇಳಮ್ಮ, ಏನ್ ಹೇಳ್ಬೇಕು ಹೇಳಿ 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 ಹೇಳಿ. ಏಯ್ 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 ಏಯ್, ಪೊಲೀಸರು ಕಚ್ತೀಯ ನೀನು?
ಅರ್ಜೆಂಟ್ ಹಾಸ್ಪಿಟಲ್
ಏನಕ್ಕೆ ಪೊಲೀಸರಿಗೆ ಏನಕ್ಕೆ ಕಚ್ತೀಯ? ಏನಕ್ಕೆ ಕಚ್ಚಿದ್ ನೀನು? ಕಚ್ಚಿದ್ ಏನಕ್ಕೆ ಪೊಲೀಸರಿಗೆ? ಪೊಲೀಸರಿಗೆ ಏನಕ್ಕೆ ಕಚ್ಚೋದ್ ನೀನು? ಪೊಲೀಸರಿಗೆ ಏನಕ್ಕೆ ಕಚ್ಚೋದ್ ನೀನು? ಏನು ಹೇಳು ಹೇಳು.
ಅರ್ಜೆಂಟ್ ಹಾಸ್ಪಿಟಲ್ ಹೋಗ್ತಾ ಇದ್ದೀನಿ.
ಕಚ್ಚಿದ್ ಏನಕ್ಕಮ್ಮ ನೀನು?
ನನ್ಗೆ ಯಾಕೆ ತಗೊಂಡ್ರು?
ಏನಕ್ಕೆ ನಿನ್ಗೆ ಅವ್ರಿಗೆ ನಿಲ್ಸಕ್ಕೆ ಅದು ಕೆಲಸ ಇದೆ, ಅಧಿಕಾರ ಇದೆ.
ಏನ್ ಮಾಡಿದೆ?
ನಿಲ್ಸೋ ಅಧಿಕಾರ ಇದೆ.
ವೈರಲ್ ಆಗಲಿ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.